Hi everyone, welcome back to my channel. ನಾನು ಇವತ್ತು ನಿಮ್ಮ ಜೊತೆ ಮಧ್ಯಾಹ್ನದ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನದಿಂದ ನಾನು ಮಧ್ಯಾಹ್ನ ಲಂಚ್ಗೆ ಅಂತೇಳಿ ಪರೋಟ ಮಾಡಿದ್ದೆ. ಮನೇಲೇ ಇರ್ತಾರಲ್ಲ ಮಕ್ಕಳೆಲ್ಲ, ಬಿಸಿ ಬಿಸಿ ಪರೋಟ ತಿಂತಾರೆ ಅಂತೇಳಿ ಇಷ್ಟಪಡ್ತಾರೆ ಅಂತ ತುಂಬ ದಿನ ಆಗಿತ್ತು ಮಾಡಿ ಕೂಡ, ಅಲ್ಲಿ ಇಲ್ಲಿ ಹೋಗೋದು ಅಂತೇಳಿ ಸರಿ ಮಾಡಿರಲಿಲ್ಲ. ಎಲ್ಲರದ್ದು ಲಂಚೆಲ್ಲ ಮುಗೀತು. ಮನೇಲಿ ಸ್ವಲ್ಪ ಕೊಬ್ಬರಿ ಎಲ್ಲ ಬಿಡಿಸಿರೋದು ಆಯಿಲಿತ್ತು. ನಾವು ಯಾವಾಗಲೂ ಇದನ್ನೇ ಯೂಸ್ ಮಾಡೋದು, ಅಂದರೆ ಕುಕ್ಕಿಂಗಿಗೆ ಅಂತ ಅಲ್ಲ, ನಾವು ಹೇರ್ಗೆ ಯೂಸ್ ಮಾಡೋದು ನಾನು ಇದೇನೇ. ಚಿಕ್ಕೂರಿಂದ ಅದೇನೋ ಅಭ್ಯಾಸ ಆಗೋಗ್ಬಿಟ್ಟಿದೆ ನನಗೆ. ಹೊರಗಡೆ ಎಲ್ಲ ಬೇರೆದು ಆಯಿಲೆಲ್ಲ ತೊಗೊಂಡು ಅಭ್ಯಾಸ ಇಲ್ಲ. ನಾನು ಮನೆಯಲ್ಲೇ ಈ ಥರ ಆಯಿಲ್ನ ಯಾವಾಗ ಯಾವಾಗ ಆಗುತ್ತೆ ಆವಾಗ ಖಾಲಿ ಆದಾಗ ಕೊಬ್ಬರಿ ಇರುತ್ತಲ್ಲ, ಕೊಬ್ಬರಿನೆಲ್ಲ ಮಿಲ್ಲಿಗೆ ಕೊಟ್ಟು ಮಿಲ್ ಮಾಡಿಸ್ಕೊಂಬಂದರೆ ಚೆನ್ನಾಗಿರುತ್ತೆ ಅದು. ಈ ಥರ ಮನೇಲಿ ತೊಗೊಬಂದಿದ್ರು, ಕೊಬ್ಬರಿನ ಮಿಲ್ ಮಾಡಿಸಿರೋದಿತ್ತು, ಖಾಲಿಯಾಗಿತ್ತು ಅಂತೇಳಿ ತೊಗೊಬಂದಿದ್ರು. ನಾನು ಮನೆಯಲ್ಲೇನೇ ಇದಕ್ಕೆ ಸ್ವಲ್ಪ ಒಂದೆಲ್ಗ ಸೊಪ್ಪು, ಆನಿಯನ್ನು, ದಾಸವಾಳದ ಎಲೆ, ಮೆಂತ್ಯ, ಅಲೋವೆರಾ ಇದ್ದರೆ ಅಲೋವೆರಾ, ಮತ್ತು ರೋಸ್ದು ಪೆಟಲ್ಸ್ ಇರುತ್ತಲ್ಲ ಪೆಟಲ್ಸು, ದಾಸವಾಳ ಹೂವು, ಇದನ್ನೆಲ್ಲ ಹಾಕಿ ಕಾಯಿಸಿದ್ರೆ ಚೆನ್ನಾಗಿರುತ್ತೆ. ಬಟ್ ನನ್ನ ಹತ್ರ ರೋಸು ಮತ್ತು ಅಲೋವೆರಾ ಎಲ್ಲ ಮಿಸ್ ಆಗಿದೆ. ಅದ್ರ ಜೊತೆಗೆ ಕರಿಬೇವು ಹಾಕಬೇಕು, ತುಂಬ ಚೆನ್ನಾಗಾಗುತ್ತೆ. ಹೇರ್ ಫಾಲ್ ಆಗೋದು, ಡ್ಯಾಂಡ್ರಫ್ ಆಗೋದು, ಆ ರೀತಿ ಯಾವುದು ಆಗೋದಿಲ್ಲ. ತುಂಬ ಚೆನ್ನಾಗಿ ಹೇರ್ ಕೂಡ ಗ್ರೋತ್ ಆಗುತ್ತೆ. ಅದೇನೋ ಚಿಕ್ಕೂರಿಂದ ನನಗೆ ಅಭ್ಯಾಸ ಆಗಿದೆ. ನಮ್ಮ ತಾಯಿ ನಮಗೆ, ನಮ್ಮ ಅಜ್ಜಿ, ನಮ್ಮ ತಾಯಿ ಎಲ್ಲ ಈ ಥರ ಮನೆಯಲ್ಲೇ ಮಾಡಿಸಿ ಇರೋ ಕೊಬ್ಬರಿ ಎಣ್ಣೆ ಮನೇಲಿ ಸಿಗಲಿಲ್ಲ ಅಂದ್ರೂ ಅವಾಗೆಲ್ಲ ಈ ಕಡೆ ಧರ್ಮಸ್ಥಳ, ಸುಬ್ರಹ್ಮಣ್ಯ ಸೈಡೆಲ್ಲ ಹೋದಾಗ ಮಿಲ್ಗಳಲ್ಲಿ ತೊಗೊಬರೋರು. ಅದನ್ನು ತಂದಾಗಲೂ ಕೂಡ ಇದೇ ರೀತಿ ಮನೆಯಲ್ಲೇ ಪ್ರಿಪೇರ್ ಮಾಡಿಡೋರು. ಮತ್ತು ಇದು ಕೊಬ್ಬರಿ ಎಣ್ಣೆ ಏನು ಗೊತ್ತಾ, ಸ್ವಲ್ಪ ಒಂದು ತಿಂಗಳು ಒಂದೂವರೆ ತಿಂಗಳೆಲ್ಲ ಇಟ್ಬಿಟ್ರೆ ಸ್ಮೆಲ್ ಬಂದುಬಿಡುತ್ತೆ. ಕೊಬ್ಬರಿ ಎಣ್ಣೆ ಪ್ಯೂರ್ ಕೊಬ್ಬರಿ ಎಣ್ಣೆ ಆದರೆ ಖಂಡಿತ ಸ್ಮೆಲ್ ಬರುತ್ತೆ. ನಾವು ಈ ಥರ ಎಲ್ಲ ನೀಟಾಗಿ ಈ ಇದನ್ನೆಲ್ಲ ಹಾಕಿ, ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ನೀಟಾಗಿ ಬಾಯ್ಲ್ ಮಾಡಿ ಶೋಧಿಸಿಟ್ಕೊಂಡ್ರೆ ಈ ಖಂಡಿತ ಹಾಳಾಗೋದಿಲ್ಲ, ಸ್ಮೆಲ್ಲು ಕೂಡ ಬರೋದಿಲ್ಲ ಕೊಬ್ಬರಿ ಎಣ್ಣೆ. ಬಟ್ ಅದೇನೋ ಅಭ್ಯಾಸ, ಖಾಲಿಯಾದ ಖಾಲಿಯಾದಾಗ ಮನೆಯಲ್ಲೇ ಕೊಬ್ಬರಿ ಎಲ್ಲ ಇರೋದ್ರಿಂದ ನಾವು ಈ ಥರ ಮಾಡ್ತೀವಿ. ಕೊಬ್ಬರಿ ಮನೇಲಿ ಇಲ್ಲ ಅಂತಂದರೂ ಹೊರಗಡೆ ಯಾವುದೇ ಆಯಿಲು ಅಂದರೆ ಕೊಬ್ಬರಿ ಎಣ್ಣೆ, ಕೊಕೊನಟ್ ಆಯಿಲ್ ಯೂಸ್ ಮಾಡ್ತೀವಿ ಏನಾದ್ರು ಈ ಥರ ಯೂಸ್ ಮಾಡ್ಬೋದು. ಹೇರ್ ಗ್ರೋತು ಆಗುತ್ತೆ, ಡ್ಯಾಂಡ್ರಫ್ ಇರಲ್ಲ, ಹೇರ್ ಫಾಲ್ ಆಗೋದಿಲ್ಲ, ತುಂಬ ಚೆನ್ನಾಗಾಗುತ್ತೆ. ನನಗೆ ಅದು ಅಭ್ಯಾಸ ಆಗೋಗಿದೆ. ನಮ್ಮ ಮನೇಲಿ ಎಲ್ಲರೂ ಎಲ್ಲರೂ ಇದೇ ಯೂಸ್ ಮಾಡೋದು ಆಲ್ಮೋಸ್ಟು. ನೋಡಿ, ನಾನು ಈ ರೀತಿ ಎಲ್ಲನೂ ಒಟ್ಟಿಗೆ ಹಾಕಿ ಬಾಯ್ಲ್ ಮಾಡ್ತೀನಿ. ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಆದರೆ ಒಂದು two three days night full over night ನಾನು ಹಾಗೇ ಬಿಟ್ಬಿಟ್ಟಿರ್ತೀನಿ. ಆಮೇಲೆ ಅದನ್ನೆಲ್ಲ ಶೋಧಿಸಿ ಒಂದು ಬಾಟಲಿಗೆ ಏನಾದ್ರು ಹಾಕಿ ಇಟ್ಕೊಳ್ಳೋದು. ಅದು ನನಗೆ ಒಂದು ಒಂದು ಒನ್ ಲೀಟರು ಕ ಏನಿಲ್ಲ ಅಂದರೂ ಒಂದು ಟೂ ಮಂತ್ಸ್ ಬರುತ್ತೆ ನನಗೆ, ನನ್ನ ಮಗಳಿಗೆ. ತುಂಬ ಚೆನ್ನಾಗಿರುತ್ತೆ. ಬೇಕು ಅಂದಾಗ ಮಾಡ್ಕೊಳ್ಳೋದು, ಇಲ್ಲಾಂದರೆ ಒಟ್ಟಿಗೆ ನಮ್ಮ ತಾಯಿ ಮಿಲ್ ಮಾಡಿಸಿ ಕೊಟ್ಟು ಕಳಿಸ್ಬಿಡ್ತಾರೆ. ಅವರೇನೇ ಈ ಥರ ಎಲ್ಲ ಪ್ರಿಪೇರ್ ಮಾಡಿಕೊಟ್ಟು ಕಳಿಸ್ಬಿಡ್ತಾರೆ ನನಗೆ. ಇಲ್ಲ ಅಂದರೆ ನಮ್ಮ ಮನೇಲೇ ಇದೆ ಅನ್ನೋ ಥರ ಇದ್ದರೆ, ನನ್ನ ಮನೇಲೇ ಇತ್ತು ಕೊಬ್ಬರಿ ಎಲ್ಲ, ಸ್ವಲ್ಪ ಕಾಯೆಲ್ಲ ಉಳ್ಕೊಂಡಿರೋದೆಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ರೋ ಸ್ವಲ್ಪ ಒಣಗಿಸಿ ಎತ್ತಿಟ್ಕೊಂಡ್ರೆ ನಾನು ಒಂದೊಂದು ಸಲ ಹಂಗೇನೆ ಕವರಿಗೆ ಕಟ್ ಕಟ್ಟಿ ಎತ್ತಿಟ್ಟಿರ್ತೀನಿ. ಅದನ್ನು ತೊಗೊಂಡೋಗಿ ಮಿಲ್ಲಿಗೆ ಕೊಟ್ಟರೆ ಚೆನ್ನಾಗಾಗುತ್ತೆ, ಏನೂ ಆಗೋದಿಲ್ಲ. ನೋಡಿ ಚೆನ್ನಾಗಿ ಆಗಿ ಚೆನ್ನಾಗಿ ಬಂದಿದೆ. ನಾನು ಇದು ಮೊದಲು ಇದು ಫಸ್ಟ್ ಪ್ರಿಪೇರ್ ಮಾಡಿಟ್ಟಿರೋದು ನಾನು ಇದೊಂದು ಬಾಟ್ಲು. ನಮ್ದು ಇದನ್ನೆಲ್ಲ ಮುಗಿಸೋ ಹೊತ್ತಿಗೆ ನನ್ನ ಮಗ ಲಂಚೆಲ್ಲ ಮುಗಿಸಿ ಅವನಿಗೆ ಟೈಮ್ ಪಾಸ್ ಆಗಬೇಕಲ್ಲ, ಇವಾಗ ಹಾಲಿಡೇಸ್ ಬೇರೆ. ಅವನು ಕಾರ್ ವಾಶ್ ಮಾಡೋದು, ಬೈಕ್ ವಾಶ್ ಮಾಡೋದು, ಅದೇನೋ ಬಾಯ್ಸಿಗೆಲ್ಲ ಸ್ವಲ್ಪ ಅದು ಕ್ರೇಜ್ ಇರುತ್ತೆ. ಸ್ವಲ್ಪ ಮೆಕ್ಯಾನಿಕ್ ಫೀಲ್ಡ್ ಅಂದರೆ ತುಂಬ ಇಷ್ಟ ಇವನಿಗೆ. ಕಾರ್ದು ಏನಾರು ಆಗಿದ್ರೆ, ಬೈಕ್ ಏನಾರು ಆಗಿದ್ರೆ ತುಂಬ. ಈಗ ನಾನು ಜೊತೆಗೆ ಎಲ್ಲರೂ ಹೋಗಬೇಕು ಅವ್ನ ಕಾರಲ್ಲಿ, ನನ್ನ ಮಗ ಇರೋ ನನಗೆ ಎಷ್ಟೋ ಒಂಥರ ಸ್ಟ್ರೆಂತ್ ಇದ್ದಂಗೆ. ನಮ್ಮ ಹಸ್ಬೆಂಡ್ ಇಲ್ಲ ಅಂತಂದರೆ ನನ್ನ ಮಗನಾರು ಜೊತೆಗಿರಬೇಕು. ಅದೇನೋ ಏನಾದ್ರು ಮಿಸ್ಟೇಕ್ ಆದರೆ ಅಮ್ಮ ಇದು ಹಂಗೆ ಹಿಂಗೆ ಅಂತ ಹೇಳ್ಕೊಡ್ತಾನೆ. ಬಟ್ ಏನೋ ಒಂಥರ ಬಾಯ್ಸಿಗೆ ಬಂದ್ಬಿಡುತ್ತೆ ಅನಿಸುತ್ತೆ. ನೆಕ್ಸ್ಟು ತುಂಬ ದಿನ ಆಗೋಗ್ಬಿಟ್ಟಿತ್ತು ನಾವು ಹೊರಗಡೆ ಸ್ನ್ಯಾಕ್ಸಿಗೆಲ್ಲ ಹೋಗಿ. ಅಂದರೆ ಊರ ಕಡೆ ಎಲ್ಲ ಹೋಗ್ತಿದ್ವಲ್ಲ, ಇರ್ತಿರ್ಲಿಲ್ಲ ಕರೆಕ್ಟಾಗಿ ಮನೆಯಲ್ಲಿ. ಮಕ್ಕಳು ಕೂಡ ಎಲ್ಲ ಇರೋ, ನನ್ನ ಕಸಿನ್ ಬಂದಿದ್ಲು, ಅಕ್ಕ ಎಲ್ಲರೂ ಹೊರಗಡೆ ಹೋಗೋಣ ಕಣೆ ಸ್ನ್ಯಾಕ್ಸಿಗೆ ಅಂದು, ಹೋಗೋಣ ಅಂತ ಹೊರಟ್ವಿ ಎಲ್ಲರೂ. ಹೀಗೆ ಆನ್ the way ಹೋಗಬೇಕಾದ್ರೆ ಜಾಯಿಂಟ್ ವೀಲ್ ಕಾಣಿಸ್ತಿತ್ತು ನಮ್ಮ ರೋಡಿಗೆ. ಬಟ್ ಏನೋ ಎಕ್ಸಿಬಿಷನ್ ಎಲ್ಲ ಓಪನ್ ಆಗಿದೆಯಲ್ಲ ನೋಡೋಣ ಅಂತ ಹೋದ್ವಿ. ಬಟ್ ಅವತ್ತಷ್ಟೇ ಓಪನ್ ಆಗಿದ್ದಿದ್ದದು. ಅವಸ್ ಆವಾಗಷ್ಟೇ ಇನ್ನೂ ತುಂಬ ಪ್ರಿಪ್ರೇಷನ್ ಇನ್ನೂ ನಡೆಯುತ್ತೆ ನಡೀತಾ ಇತ್ತು, ಇನ್ನೂ ನಡೆಯೋದಿತ್ತು ಇನ್ನೂ ಕೂಡ. ನೋಡೋಣ ಅಂತ ಹೋದ್ವಿ. ಫೋಟೋ ಸೆಕ್ಷನ್ ಇತ್ತು ಸ್ಟಾರ್ಟಿಂಗಲ್ಲಿ. ಆಮೇಲೆ ಸ್ನೋ ವರ್ಲ್ಡ್ ಅಂತನೇನೋ ಹಾಕೊಂಡಿದ್ದಾರೆ ಅನಿಮಲ್ಸ್ದು. ಇದೊಂಥರ ಚೆನ್ನಾಗಿತ್ತು. ಈಗ ಆಲ್ಮೋಸ್ಟ್ ಎಲ್ಲ ಎಕ್ಸಿಬಿಷನ್ಗಳಲ್ಲೂ ಇದ್ದೇ ಇರುತ್ತೆ ಇದು. ಬಟ್ ಮಕ್ಳುಗಳನ್ನ ಅಟ್ರ್ಯಾಕ್ಟ್ ಮಾಡೋ ಥರ ತುಂಬ ಚೆನ್ನಾಗಿತ್ತು ಇದು. ಒಳಗಡೆ ಜಾಯಿಂಟ್ ವೀಲ್ ಆಗಲಿ, ಕೊಲಂಬಸ್ ಆಗಲಿ, ಬೇರೆ ಗೇಮ್ಸ್, ಚಿಕ್ಕ ಚಿಕ್ಕ ಮಕ್ಳು ಗೇಮ್ಸ್ ಎಲ್ಲ ಇನ್ನು ಇವಾಗಷ್ಟೇ ಎಲ್ಲ ಸೆಟ್ ಮಾಡ್ತಾಯಿದ್ದಾರೆ. ಶಾಪ್ಗಳು ಅಷ್ಟೇ, ಯಾವುದೋ ಒಂದೋ ಎರಡು ಇತ್ತು, ಅದು ಕೂಡ ಅಷ್ಟೇನು ಸೆಟ್ ಆಗಿಲ್ಲ. ಇನ್ನು ಸ್ನ್ಯಾಕ್ಸ್ ಇದ್ದೇ ಇರುತ್ತೆ ಆಲ್ಮೋಸ್ಟು. ಅದು ಅವು ಸ್ನ್ಯಾಕ್ಸ್ ಕೂಡ ಯಾವುದೂ ಇರಲಿಲ್ಲ, ಒಂದೋ ಎರಡು ಶಾಪ್ ಇತ್ತು, ಅದರಲ್ಲೇನು ಅಷ್ಟು ಲೈಕ್ ಆಗಲಿಲ್ಲ ನಮಗೆ. ಹೇಗಿರು ಬರೋದು ಬಂದಿದ್ದೀವಿ ನೋಡೋಣ ಅಂತ ಹೋದ್ವಿ ಒಳಗಡೆ. ಸೊ ನೋಡಿ, ಇದು ಅನಿಮಲ್ಸ್ ಎಲ್ಲ ಇತ್ತಲ್ಲ, ಆ ಡಾಗ್ದಂತೂ ತುಂಬ ಚೆನ್ನಾಗಿತ್ತು. ನಾನು ಆ ಥರ ಈ ಮಾಮೂಲಿ ಇದೆಲ್ಲ ನೋಡಿದ್ದೆ, ಡಾಗ್ದೆಲ್ಲ ಅಷ್ಟು ನೋಡಿರಲಿಲ್ಲ ಇಲ್ಲವೇ. ಅದು ತುಂಬ ಅಟ್ರ್ಯಾಕ್ಟ್ ಮಾಡೋ ಥರ ಇತ್ತು ಚಿಕ್ಕ ಮಕ್ಕಳಿಗೆ, ತುಂಬ ಚೆನ್ನಾಗಿತ್ತು. ಇದು ಮಾತ್ರ ಚೆನ್ನಾಗಿತ್ತು ಅನಿಮಲ್ಸ್ದು. ಇನ್ನು ಒಳಗಡೆ ಯಾವುದು ಅಷ್ಟೇನೂ ಇರಲಿಲ್ಲ ಮೋಸ್ಟ್ಲಿ. ಇವಾಗ ನಾನು ಹೋಗಿ ಒಂದು ತ್ರೀ ಫೋರ್ ಡೇಸ್ ಆಗಿ ಆದಮೇಲೆ ನೆಕ್ಸ್ಟ್ ಹಾಕಿರೋ ವೀಡಿಯೋ ಇದು. ಇವಾಗ ಏನಾದ್ರು ಚೆನ್ನಾಗಿದೆಯೋ ಏನೋ ಗೊತ್ತಿಲ್ಲ ನನಗೆ. ಬಟ್ ಅವತ್ತು ಹೋದಾಗ ಅಷ್ಟೇನೂ ಇರಲಿಲ್ಲ. ಹೋಗೋದು ಹೋಗಿದ್ದೀವಿ, ಹೆಂಗಿರು ಏನು ಒಂದು ಸಲ ನೋಡ್ಕೊಂಬರೋಕ್ಕೇನು ಅಂತ ಒಳಗೆ ಹೋದ್ವಿ. ಹೆಂಗಿರು ಸ್ನ್ಯಾಕ್ಸಿಗೆ ಬಂದಿರೋದೆಲ್ಲ ಟೈಮ್ ಇತ್ತು ಅಂತ ಹೋದ್ವಿ ಒಳಗಡೆ.
ಸರಿ, ಇನ್ನು ಏನೂ ಇರಲಿಲ್ಲ ನೋಡೋಕ್ಕೆ ಅಂತ ಅಂದ್ಕೊಂಡು ಹೊರಟ್ವಿ. ಸ್ನ್ಯಾಕ್ಸಿಗಾರು ಹೋಗೋಣ ಹೊರಗಡೆ ಅಂತ ನಮ್ಮ ಹಾಸನಲ್ಲಿರೋ ಎಮ್ ಜಿ ರೋಡ್ಗೆ ಹೋಗೋಣ ಅಂತ ಹೊರಟ್ವಿ. ಏಕೆಂದರೆ ತುಂಬ ಚೆನ್ನಾಗಿರುತ್ತೆ ಎಮ್ ಜಿ ರೋಡಲ್ಲೆಲ್ಲ ಸ್ನ್ಯಾಕ್ಸು, ಎಲ್ಲ ರೀತಿದು ಸಿಗುತ್ತೆ. ಫುಡ್ ಕೋರ್ಟಲ್ಲಿ, ಎಮ್ ಜಿ ರೋಡಲ್ಲಿರೋ ಫುಡ್ ಕೋರ್ಟಲ್ಲಿ ಸಿಗುತ್ತೆ. ಬಟ್ ಅಲ್ಲೇ ಸ್ವಲ್ಪ ಲೈಕ್ ಮಾಡ್ತಾರೆ ಮಕ್ಕಳು, ಅಂದರೆ ಎಲ್ಲ ರೀತಿಯೂ ಸಿಗುತ್ತಲ್ಲ ಅಂತ. ನಾವು ಎಲ್ಲಿಗೆ ಹೋದ್ರೂ ನಾವು ಏನು ತೊಗೊಳೋದು ಅದನ್ನೇ ತೊಗೊಳೋದಾದರೆ, ಬಟ್ ಆದರೆ ಮಕ್ಳುಗಳು ತುಂಬ ಇಷ್ಟಪಡ್ತಾರೆ. ಇನ್ನು ಮತ್ತು ಸ್ಕೂಲೆಲ್ಲ ಶುರು, ನಾವು ಅಷ್ಟು ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ ಅಂತ ಕರ್ಕೊಂಡು ಹೋದೆ. ಇನ್ನೇನು ಇನ್ನೊಂದು ವೀಕ್ ಇದೆ ಅಷ್ಟೇ ಸ್ಕೂಲು ನನ್ನ ಮಗನಿಗೆ. ಸೊ ಮಾಮೂಲಿ ನಾವೇನು ಯೂನಿಕಾಗಿ ಬೇರೆ ಥರ ಡಿಫ್ರೆಂಟಾಗಿ ತೊಗೋಬೇಕು, ಟೇಸ್ಟ್ ಮಾಡಬೇಕು ಅಂತ ಏನು ಟೇಸ್ಟ್ ಮಾಡೋಕ್ಕೆ ಹೋಗಲಿಲ್ಲ. ಮಾಮೂಲಿ ಪಾನಿಪುರಿ, ಗೋಬಿ, ದಹಿಪುರಿ, ಸ್ವೀಟ್ ಕಾರ್ನು ಇದನ್ನೆಲ್ಲ ತೊಗೊಂಡು ಮುಗಿಸ್ಕೊಂಡು ಬಂದ್ವಿ. ಅಲ್ಲೇ ಫುಡ್ ಕೋರ್ಟ್ ಆಪೋಸಿಟೇ ಒಂದು ಮೋರಿದೆ. ನನ್ನ ಮಗ ಯಾವಾಗಲೂ ಕೇಳ್ತಿದ್ದ, ಅಮ್ಮ ಮಶ್ರೂಮ್ ಬಿರಿಯಾನಿ ಮಾಡಿಕೊಡ್ರಮ್ಮ, ಅವ್ರ ಫ್ರೆಂಡ್ ಯಾರೋ ತೊಗೊಬಂದಿದ್ರಂತೆ, ಅವಾಗಿಂದ ಕೇಳ್ತಿದ್ದೆ. ಬಟ್ ನಾವು ಮನೇಲೇನು ಮಾಡೋದಿಲ್ಲ, ಯಾವಾಗಲೂ ಮಾಡಿಲ್ಲ. ಬಟ್ ಹೊರಗಡೆ ಎಲ್ಲ ಟೇಸ್ಟ್ ಮಾಡಿರೋದಷ್ಟೇ ನಾನು. ನನ್ನ ಮಗ ತುಂಬ ಕೇಳ್ತಿದ್ದೆ, ನಾನು ನೋಡೋಣ ಅಂತ ಹೋದ್ವಿ. ಬಟ್ ಅಲ್ಲೇನು ಅಷ್ಟು ಫ್ರೆಶ್ ಆಗಿರಲಿಲ್ಲ. ಮಕ್ಕಳು ತುಂಬ ಐಸ್ ಕ್ರೀಮು ಐಸ್ ಕ್ರೀಮು ಅಂತ ಕೇಳ್ತಿದ್ರು. ಇನ್ನೇನು ಸ್ವಲ್ಪ ಈ ವೆದರ್ಗೂ ಅದಕ್ಕೂ ಸ್ವಲ್ಪ ಕೋಲ್ಡಾಗಿ ಏನಾದ್ರು ಬೇಕು ಅಂತ ಅನ್ಸುತ್ತಲ್ವ. ನಾವು ಲಸ್ಸಿ ಪಾಯಿಂಟ್ಗೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಿದ್ವಿ. ಇಲ್ಲ ಇಲ್ಲೇ ಕೊಡ್ಸಿರಮ್ಮ ಅಂತ ಅಂದ್ರು ಅಂತ ಅಲ್ಲೇ ಮುಗಿಸ್ಕೊಂಡು ಐಸ್ ಕ್ರೀಮೆಲ್ಲ ಹೊರಟ್ವಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಇದೇ ಥರ ವೀಡಿಯೋದೊಂದಿಗೆ ನೆಕ್ಸ್ಟ್ ಸಿಗ್ತೀನಿ. Okay, bye.